Hi, good morning everyone. ಹೇಗಿದ್ದೀರಾ ನೀವೆಲ್ಲರೂ? ನಾನಿವತ್ತು Dharmasthala ದಿಂದ ಮಡಿಕೇರಿಗೆ ಹೊರಟಿದ್ದೇನೆ. ನಾವು ಫಸ್ಟ್ ತಲಕಾವೇರಿಗೆ ಹೋಗಿ ಬರುವ ಅಂತೇಳಿ ತಲಕಾವೇರಿ ಕಡೆ ಹೋಗ್ತಿದ್ದೇವೆ.
ನಾವು ಸುಳ್ಯಪೇಟೆಯಿಂದ ಆಲೆಟ್ಟಿ ಪನತ್ತೂರು ರಸ್ತೆ ಮೂಲಕ ಭಾಗಮಂಡಲ ಕಡೆ ಹೊರಟೆವು.
ನಾವು ಈ ರಸ್ತೆಯನ್ನು ಆಯ್ಕೆ ಮಾಡಿಕೊಂಡದ್ರಿಂದ ಮೈನ್ ರೋಡಿಂದ ನಮಗೊಂದು ಇಪ್ಪತ್ತು ಕಿಲೋಮೀಟರ್ ಹತ್ರ ಆಯಿತು ತಲಕಾವೇರಿ.
ವ್ಯೂ ಪಾಯಿಂಟ್ಗಳು ತುಂಬ ಇರುವುದರಿಂದ ಸುಂದರವಾದ ಪ್ರಕೃತಿಯನ್ನು ನಾವು ನೋಡಿಕೊಂಡು ಹೋಗ್ಬೋದು.
ರಸ್ತೆ ಚೆನ್ನಾಗಿದೆ, ಪರವಾಗಿಲ್ಲ, ಆಯ್ಕೆ ಮಾಡ್ಕೋಬಹುದು. ತುಂಬ ಕರ್ವ್ ಇರುವುದರಿಂದ ಸ್ವಲ್ಪ ಕೇರ್ಫುಲ್ ಆಗಿ ಗಾಡಿಯನ್ನು ನಾವು ಓಡಿಸಬೇಕಾಗುತ್ತೆ. ಈ ರಸ್ತೆಯ ಮೂಲಕ ನಾವು ಸಾಗಬೇಕಿದ್ರೆ ಎರಡೂ ಕಡೆ ಕೂಡ ಕಾಡಿರೋದ್ರಿಂದ ನಾವು ಸಾಗುವಾಗ ನಮಗೆ ಅಲ್ಲಿನ ಪರಿಸರದಲ್ಲಿ ಕೇಳಿ ಬರುವ ಶಬ್ದವನ್ನೊಮ್ಮೆ ನೀವು ಕೇಳಿ. ದಾರಿಯುದ್ದಕ್ಕೂ ನಾವು ಈ ಥರ ಸೌಂಡ್ ಕೇಳಿಕೊಂಡು ಹೋದದ್ದೇ ಗೊತ್ತಾಗ್ಲಿಲ್ಲ ನಮಗೆ.
ಇಲ್ಲಿ ಕಾಫಿ ಎಲ್ಲ ಕುಡಿಲಿಕ್ಕೆ ಬಂದೆವು, ಒಂದು ಕಾಫಿ ಕುಡಿದು ಹೋಗುವ ಅಂತೇಳಿ. ಪ್ರಕೃತಿ ತುಂಬ ಚೆನ್ನಾಗಿದೆ. ಇಲ್ಲಿಂದ ಬರುವಾಗ ವ್ಯೂ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ನಮಗೆ. ಈ ರೋಡನ್ನು ಆಯ್ಕೆ ಮಾಡ್ಕೊಳ್ಬೋದು.
ನಾವು ಭಾಗಮಂಡಲ ತಲುಪಿದೆವು, ಆದರೆ ಭಾಗಮಂಡಲದಲ್ಲಿ ನಾವು ಇಳಿಲಿಲ್ಲ. ಇಲ್ಲಿಂದ ಸೀದಾ ನಾವು ತಲಕಾವೇರಿಗೆ ಹೊರಟೆವು. ತಲಕಾವೇರಿ ಹೋಗಬೇಕಿದ್ರೆ ಭಾಗಮಂಡಲದಲ್ಲಿ ನಮಗೆ ತರ್ಟಿ ರುಪೀಸ್ ಕಾರ್ ಚಾರ್ಜನ್ನು ತಗೊಳ್ತಾರೆ. ನಾನು ಇಲ್ಲಿ ತನಕ ನೋಡಿದ್ರಲ್ಲಿ ತುಂಬ ಇಷ್ಟಪಡುವಂತಹ ಪ್ಲೇಸ್ ಅಂದರೆ ಮಡಿಕೇರಿ. ಪ್ರತಿ ವರ್ಷ ನಾವು ಮಡಿಕೇರಿಗೆ ಹೋಗ್ತೇವೆ. ನೋಡಿ, ನಾವು ತಲಕಾವೇರಿ ತಲುಪಿದೆವು. ಅಲ್ಲಿದ್ದು ಮಹಾದ್ವಾರ ಈಗಲೇ ಕಾಣ್ತಾ ಉಂಟು ನಮಗೆ. ಕೊಡಗು ಮಡಿಕೇರಿದು ವಾತಾವರಣನೇ ಒಂಥರ ಚಂದ. ಆದರೆ ಈಗ ಸುಡು ಬಿಸಿಲು, ಅಲ್ಲಿ ಕೂಡ ನಿಲ್ಲಕ್ಕಾಗುವುದಿಲ್ಲ. ನಾವು ಏಪ್ರಿಲ್ ತಿಂಗಳಲ್ಲಿ ಹೋದ ಕಾರಣ ಅದು ಲೇಟಾಗಿತ್ತು. ನಾವು ಹನ್ನೆರಡು ಗಂಟೆ ಆಗಿತ್ತು ತಲಕಾವೇರಿ ತಲುಪಬೇಕಿದ್ರೆ. ಅಲ್ಲಿ ದೇವರನ್ನು ಸಮೇತ ನಮಗೆ ಸರಿಯಾಗಿ ನೋಡ್ಲಿಕ್ಕೆ ಅಲ್ಲಿ ಆಗಲಿಲ್ಲ, ಅಷ್ಟು ಬಿಸಿಲಿತ್ತು ಅಲ್ಲಿ. ತಲಕಾವೇರಿಯಲ್ಲಿ ನನ್ನ ಗಂಡನ ಫ್ರೆಂಡ್ ಒಬ್ಬರು ಇದ್ದಾರೆ. ಅವರು ಹೇಳ್ತಾರೆ ಇಷ್ಟ ತನಕ ಇಲ್ಲಿ ಈ ರೀತಿಯಾಗಿ ಬಿಸಿಲು ಅವರಿಗೆ ಬರಲಿಲ್ಲ ಅಂತ. ಈ ಸರ್ತಿ ತುಂಬಾ ಬಿಸಿಲಿದೆ, ನಮಗೂ ಇಲ್ಲಿ ಈ ಬಿಸಿಲಿನ ತಾಪಕ್ಕೆ ನಿಲ್ಲಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರು.
ಕಾವೇರಿ ಬಂದು ತಲುಪಿದೆವು, ಗಂಟೆ ಹನ್ನೆರಡಾಯಿತು. ಬನ್ನಿ ದೇವಸ್ಥಾನ ನೋಡ್ಕೊಂಡು ಬರುವ. ನೋಡ್ಬೋದು, ಕ್ಯಾಮರಾ ಎಷ್ಟು ಜಸ್ಟಿಸ್ ಮಾಡುತ್ತೆ ಅಂತ ಗೊತ್ತಿಲ್ಲ, ಆದರೆ ಇಲ್ಲಿ ಹಸಿರು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಬಿಸಿಲು ಕೂಡ ಅಷ್ಟೇ ಇದೆ ದೇವಸ್ಥಾನದಲ್ಲಿ. ಮಕ್ಕಳು ಓಡ್ಕೊಂಡು ಬರೋದು ನೋಡಿ, ಕಾಲು ಸುಡ್ತಾ ಉಂಟು ಮಕ್ಕಳ.
ಇದುವೇ ನೋಡಿ ತಲಕಾವೇರಿಯಲ್ಲಿ ತೀರ್ಥೋದ್ಭವ ಆಗುವಂತಹ ಜಾಗ. ಇಲ್ಲಿ ತೀರ್ಥಸ್ಥಾನ ಎಲ್ಲ ಭಕ್ತರು ಮಾಡ್ತಾರೆ. ಅಲ್ಲಿ ಮೇಲ್ಗಡೆ ಒಂದು ಆಲದ ಮರ ಕಾಣ್ತಾ ಇರ್ಬೋದು ನಿಮಗೆ. ತಲಕಾವೇರಿಯ ಇತಿಹಾಸ ಇರುವ ಸ್ಟೋರಿಯನ್ನು ನಾನು ನನ್ನ ದಿವ್ಯ ಸಾನ್ನಿಧ್ಯ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೇನೆ. ಈ ವಿಡಿಯೋದಲ್ಲಿ ಅದರ ಲಿಂಕನ್ನು ನಾನು ಕೊಡ್ತೇನೆ, ನೀವು ನೋಡ್ಕೊಂಡು ಬರ್ಬೋದು.
ಇಲ್ಲಿ ಮೆಟ್ಲುಗಳು ನೀವು ಕಾಣ್ತಾ ಇರ್ಬೋದು. ಈ ಮೆಟ್ಲಲ್ಲಿ ಮುಂಚೆ ಅಲ್ಲಿ ಮೇಲ್ಗಡೆ ಹತ್ತಲಿಕ್ಕೆ ಬಿಡ್ತಾ ಇದ್ರು, ಈಗ ಅದನ್ನು ಸ್ಟಾಪ್ ಮಾಡಿದ್ದಾರೆ. ಇದು ಅಗಸ್ತ್ಯೇಶ್ವರ ದೇವರ ಗುಡಿ ಹಾಗೂ ಇದು ಮಹಾಗಣಪತಿ ಗುಡಿ. ನಾವು ದೇವರ ದರ್ಶನ ಎಲ್ಲ ಮಾಡ್ಕೊಂಡು ಬಂದೆವು. ಇನ್ನು ಇಲ್ಲಿಂದ ಭಾಗಮಂಡಲಕ್ಕೆ ಹೊರಡುದು. ನೋಡಿ, ಇಲ್ಲೆಲ್ಲ ಜನಗಳು ನಾಣ್ಯವನ್ನು ಹಾಕ್ತಾರೆ. ಎಷ್ಟು ನಾಣ್ಯ ಕಾಣ್ಬೋದು. ನಂಗೆ ಇಲ್ಲಿ ಬಿಸಿಲಿರೋದ್ರಿಂದ ಕಾಣ್ತಾ ಇಲ್ಲ, ನಿಮಗೆ ಕ್ಯಾಮರಾದಲ್ಲಿ ಹೇಗೆ ಕಾಣ್ತಾ ಉಂಟು ಗೊತ್ತಿಲ್ಲ. ನಾಣ್ಯವನ್ನು ಹಾಕ್ತಾರೆ ಅಲ್ಲಿಂದ ನಿಂತ್ಕೊಂಡು. ನೋಡಿ, ಇಲ್ಲಿಂದ ನಿಂತ್ಕೊಂಡು ನಾಣ್ಯ ಹಾಕೋದು. ನಾವು ಮಧ್ಯಾಹ್ನ ತುಂಬ ಮಟ ಮಟ ಬಿಸಿಲಿಗೆ ಬಂದೆವು, ತುಂಬ ಬಿಸಿಲಿದೆ. ಏಪ್ರಿಲಲ್ಲಿ ಬರುವವರು ಸಾಧಾರಣ ಒಂದ ಬೆಳಿಗ್ಗೆ ಒಂಬತ್ತು ಗಂಟೆ ಒಳಗಡೆ, ಇಲ್ಲ ಅಂದರೆ ಸಾಯಂಕಾಲ ನಾಲ್ಕು ಗಂಟೆ ನಂತರನೇ ಬರಬೇಕು ಈ ದೇವಸ್ಥಾನಕ್ಕೆ. ಯಾಕಂತ ಹೇಳಿದರೆ ತುಂಬಾ ಬಿಸಿಲಿದೆ, ನಮಗೆ ದೇವ್ರನ್ನೂ ಕೂಡ ಸರಿಯಾಗಿ ನೋಡಲಿಕ್ಕೆ ಆಗುದಿಲ್ಲ. ಮತ್ತು ಛತ್ರಿ ಎಲ್ಲ ತಗೊಂಡು ಬಂದರೆ ಸ್ವಲ್ಪ ಬಿಸಿಲಿಂದ ಹೀಟ್ ಸ್ವಲ್ಪ ಕಮ್ಮಿ ಆಗುದು. ಛತ್ರಿ ಅಥವಾ ಕ್ಯಾಪ್ ಎಲ್ಲ ತಗೊಂಡು ಬರಬೇಕಾಗ್ತದೆ. ನಾವು ಇಲ್ಲಿಂದ ಇನ್ನು ಭಾಗಮಂಡಲಕ್ಕೆ ಹೋಗುದು. ನೋಡಿದ್ರಲ್ಲ ತಲಕಾವೇರಿ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you for watching.